ಒಂದು ಸಿಂಗಡಗಾಂವ ಊರಾಗ ನಿಂದ್ರೆ ಕುಬಿ ತಿಳಿದಿರ್ಬೇಕು, ನಂದ್ರೆ ಕುಬಿ ತಿಳಿದಿರ್ಬೇಕು.
ಹೌದಲ್ಲ?
ಅಂದ್ರ ಶಾನ್ಯ ಕೂತಾನೆ ಹಂಗ ನೋಡು, ಮಗ ಕಣ್ಣು ಮುಚ್ಕೊಂಡು ಮನ್ಯಾಗ ಮುತ್ಯ ಸತ್ತಾನ.
ಏ ಶಾಣ
ಅದಕ್ಕ ಇದು ಹೊಲದ ಇನ್ನ ಒಂದ ಉದಾಹರಣೆ ಕೊಡ್ತೀನಿ ನೀನು.
ಸಾಲ್ ಸಾಲ್ ನಿನಗ ಹೌದು.
ಏ ಹೊರಗಿನ ದೇವ್ರ ಕಂಡದ ತಮ್ಮ ಜಗದಾಗ ಒಬ್ಬಾಗ, ನಿಮ್ಮ ಮಾರ್ಕಂಡೆ ಅಂತ ಇದ್ದ ಆಗಿನ
ಗಳಿಗ್ಯಾಗ
ಇವಂಗ ಆಯುಷ್ಯ ಕಮ್ಮಿ ಇತ್ತ ಕೇಳು ಇದ್ರಾಗ. ಏ ತಾಯಿ ತಂದೆ ಕೂತ ಎಷ್ಟೋ ಮನದ ಒಳಗ ಮರಗತಾರೋ,
ಹೌದ.
ಬಾಳ ದಿವ್ಸಿಗೆ ಮಗ ಹುಟ್ಟಿ ಬಂದ್ಯೋ ನಮ್ಮ ಹೊಟ್ಟೆ, ಆದ್ರ ಆಯುಷ್ಯ ಬಾಳ ದೇವ್ರ ಎಟ್ಟಿಲ್ಲೋ ನಿನಗ.
ಹೊಟ್ಯಾಗ ಗಾಗೆ ಆಗ ಗಾಗೆ ಆಗ
ಮಾರ್ಕಂಡೆ ಕೂತಗೊಂಡ ತಾಯಿ ತಂದಿಗೆ ಹೇಳ್ತಾ,
ತಾನು ಏನಂತ ಹೇಳ್ತಾರಿ?
ನಾನು ಹೊರಗಿನ ದೇವ್ರ ಹುಡುಕುತ್ತ ಹೋಗ್ತ ನಂದು ಅಡಿವ್ಯಾಗ, ನನಗ ಸಾವು ಬರ್ಲಾರ್ದಂಗ ಬೇಡ್ಕೋತನ ಅಂದ ಮ್ಯಾಗ. ತಾಯಿ ತಂದಿ ಹೇಳತಾರೋ ತಮ್ಮ ಖಾಸ ಮಗನೀಗ, ಏ ಮನಿ ಒಳಗ ಎಷ್ಟೋ ದೇವ್ರ ಅದಾವ ಕರೆ ತಮ್ಮ, ಈಗ
ಏನಾಗ್ತಾವು?
ಏ ಒಳಗಿನ ದೇವ್ರಿಗೆ ಕೈಯ ಮುಗದ ಬೇಡ್ಕೊಂಡೀವೀಗ, ಆದ್ರೂ ಒಳಗಿನ ದೇವ್ರಿಗೆ ಕರುಣೆ ಬರ್ಲಿಲ್ಲ ನಿನ್ನ ಮೈ ಮ್ಯಾಗ. ನಿನಗ ತಿಳದಂಗ ತಮ್ಮ ಹೊರಗಿನ ದೇವ್ರಿಗೆ ನಡ್ಕೊಂಡ ಬಾರೋ.
ಅವಾಗ ಏನ್ ಮಾಡ್ತಾರು?
ಆಗ ಹೊರಗಿನ ದೇವ್ರಕ ಹೋಗಿ ಗಂಟ ಬಿದ್ದು ಅಡಿವ್ಯಾಗ, ಹೊರಗಿನ ದೇವರ ನಂಬಿ ಹೋಗಿ ತೆಕ್ಕಿ ಹಾದಾನೋ ಆಗ. ತಮ್ಮ ಒಳಗಿನ ದೇವ್ರ ಹೆಂಗ ದೊಡ್ಡದ ಆಗ್ತದೋ ಈಗ.
ಜಗದಾಗ.
ಏ ಒಳಗಿನ ದೇವ್ರ ದೊಡ್ಡದ ಇತ್ರ ಅಷ್ಟ ಆಯುಷ್ಯ ಕೊಡುವುದೇತ್ವ.
ಹೌದಲ್ಲ?
ಏ ಹೊರಗಿನ ದೇವ್ರ ನಂಬಿದ ಯಾವಾಗ ಮಾರ್ಕಂಡೆಯಾಗ, ಸ್ವತಃ ಯಮ ಬಂದ್ರು ಪಾಸಿ ಒಗೆದ ಆಗ್ಲಿಲ್ಲೋ ಅವಾಗ.
ಆಗ ಅವಾಗ
ಹೊರಗಿನ ದೇವ್ರ ನಂಬಿದವಂಗ ಸಾವ ದೂರ ಆಗೈತ್ಯಾಗ.
ಹೌದು ಹೌದ.
ನಿಮ್ಮ ಒಳಗಿನ ದೇವ್ರ ಏನ ಸತ್ತಿದ್ದು ಏನೋ ಆಗ.
ತಮ್ಮ ನಿನ್ನ ಸಹಿತ ಮಣ್ಣ ಕೊಡಬೇಕಾದ್ರ ಇದ್ರಾಗ ದೊಡ್ಡದ ಮನಿ ಕಟ್ಟಿ ಮನಿಯ ಒಳಗ ಕುಡುದಿಲ್ಲೋ ನಿನಗ. ಏ ನೀ ಸತ್ರು ಸಹಿತ ನಿನ್ನ ಹೊರಗ ತಂದ ಹುಗಿಯ ತಾರೋ.
ಹೌದಲ್ಲ.
ಏ ಭೂಮಿ ಒಂದ ಹೆಣ್ಣ ದೇವರು ಐತ್ಯೋ ಅದಕ್ಕ ಭೂಮಿ ದೇವರ ಒಳಗ ಬರ್ಬೇಕ, ನೀನು ಹೊರಗ.
ಇದ್ರಾಗ ಹಾಗೆ ಆಗ ಹಾಗೆ ಆಗ
ಏನ್ ಹೇಳ್ತಾರು?
ಏನೈತವ?
ಹೊರಗಿನ ದೇವರ ನಂಬಿದ ಮಾರ್ಕಂಡೇಗೆ ಸಾವ ಸಹಿತ ದೂರ ಹೋತ, ಆಯುಷ್ಯ ಬತ್ತ.
ಹೋಯ್ತಲ್ಲ. ಹೌದು ಹೌದು.
ಮಾರ್ಕಂಡೆ ಬಂದ ಯಾವ ಪಾಸಿ ಒಗದ್ರ ಪಾಸಿ ಸಹಿತ ಕೊಳ್ಳಾಗ ಬೀಳಿಲ್ಲ.
ಬೀಳಿಲ್ಲ ಬೀಳಿಲ್ಲ.
ಯಾಕ? ಒಳಗಿನ ದೇವ್ರಿಗೆ ಏನಾಗಿದ್ದು?
ಏನಾಗಿತ್ತು ಚೋಣೆ?
ಮನ್ಯಾಗಿತ್ತಿಲ್ಲ, ಮನ್ಯಾಗ ದೊಡ್ಡ ದೇವ್ರಿದ್ದು.
ಹೌದು ಹೌದಲ್ಲ.
ಒಳಗಿನ ದೇವ್ರ ಯಾಕೆ ಕಾಪಾಡ್ಲಿಲ್ಲ? ಹೊರಗಿನ ದೇವ್ರಿಗೆ ಯಾವಾಗ ಕೊಳ್ಳಿಗೆ ಬಂದು ಹಿಡ್ಕೊಂಡು ನೋಡ, ಯಮ ಬಂದ ಪಾಸಿ ಒಗದ್ರು ಹಿಂಗ ಪಾಸಿ ಸಹಿತ ಕಡ್ಯಾಕಾಗಿಬಿಟ್ಟತಿ.
ಹೌದು ಹೌದು
ಇದು ಹೊರಗಿನ ದೇವ್ರ.
ಹೌದು ಹೌದು ಹೌದೇವ.
ನಾ ಬೆಳೆಸೋದು ಹೊರಗಿನ ದೇವ್ರ, ನೀ ಬೆಳೆಸೋದು ಒಳಗಿನ ದೇವ್ರ.
ಹೊರಗಿನ ದೇವ್ರು, ಒಳಗಿನ ದೇವ್ರು.
ನೀನು ಒಳಗಿನ ದೇವ್ರ ಕಮ್ಮಿ ಮಾಡಿ ನಾನು ಹೊರಗಿನ ದೇವ್ರ ಬೆಳೆಸೇನಿ.
ಹೌದು ಹೌದೇವ.
ಮುಂದಿನ ಸಂಧಿಗೆ ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದು ಇನ್ನೂ ಒಳಗಿನ ದೇವ್ರ ಬೆಳೆಸಿ ತೋರ್ಸ.
ಹಾ, ಬೆಳೆಸಪ್ಪ ನಿನ್ ದೇವ್ರು.
ಒಂದು ಸಿಂಗಡಗಾಂವ್ ಊರಾಗ ನಿಂದ್ರೆ ಕುಬಿ ತಿಳಿದಿರ್ಬೇಕು, ನಂದ್ರೆ ಕುಬಿ ತಿಳಿದಿರ್ಬೇಕು
ಹೌದಲ್ಲ.
ಅಂದ್ರೆ ಶಾನ್ಯ.
ಏ ಶಾಣೆ, ಏನಂತೇವ?
ಅದಕ್ಕೆ ಈಗೇನು ಹೇಳ್ತಾರೋ ಏನೋ ನಮಗೆ ತಿಳಿದಟ್ಟ ನಾವು ಹೇಳ್ಕೊಟ್ಟಿವು.
ಹೌದು ಹೌದು.
ಇನ್ನು ಬಂದ ಮುಂದಿನ ಸಂಧಿಗೆ ನೀವು ಒಳಗಿನ ದೇವ್ರದ್ದು ಏನು ಸುದ್ದಿ ಹೇಳ್ತಿ ಹೇಳು, ನಿನ್ನ ಮ್ಯಾಲ ಮತ್ತೊಂದು ಹಸ್ತಕ ಇಟ್ಕೊಂಡು ಕೂತಿರ್ತೀವಿ.
ಏ ಯಾವತ್ತು ಸದಾಕಾಲ ಹತ್ತ
ನಾನು ಹೊರಗಿನ ದೇವರ ಬೆಳೆಸಿ ಹೇಳಿದೇನಿ ಕೊಲ್ಲ ಹೇಳ ಕೊಲ್ಲ,
ಕೇಳ ಕೋಲ
ನಿನಗೇನು ಇದ್ರಾಗ ತಿಳಿಲಿ.
ಹಾಗೆ ಆಗ ಹಾಗೆ ಆಗ
ನನ್ನ ಮಾತಿಗೆ ಮಾತ ಜವಾಬ ಮಾಡಬೇಕು ಮಾದ,
ಕೇಳ ಮೊದಲ ಮಾಡಬೇಕು ಮೊದಲ.
ಆಮ್ಯಾಲ ಶಾನ್ಯ ಅಂದರಲ್ಲ.
ಲಾಗೆ ಆಗ ಹಾಗೆ ಆಗ
ಅಂಜನಾದೇವಿ ಆಶೀರ್ವಾದ ನಮ್ಮ ತೆಲಿಯ ಮ್ಯಾ,
ತಲೆ ಮ್ಯಾಲ ನಮ್ಮ ದೇವಿ ಮ್ಯಾಲ.
ಮ್ಯಾಲ ಕೇಳ ಮ್ಯಾಲ ನಮ್ಮ ಮ್ಯಾಲ.
ನಮ್ಮ ಅಂತ ನಿನಗ ತಿಳದೆ.
ಹಾಗೆ ಆಗ ಹಾಗೆ ಆಗ
ಮಸಿಬೇನ ಏನ್ ಹೇಳ್ತಾರೋ, ನಮ್ಮ ಅಂತ ನಿನಗ ತಿಳಿದಿಲ್ಲ.
ಏನು ಹೇಳ್ತಾರೆ ಅವ? ತಿಳಿದಿಲ್ಲ, ಎಂತಿಂತವ್ರಿಗೆ ತಿಳಿದಿಲ್ಲ.
ಹಂಗೆ ಹಂಗೆ ತಿಳಿತದೆಪ್ಪ. ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ, ಯಾವಂಗ ಹತ್ತಿಲ್ಲ ಹತ್ತಂಗೂ ಇಲ್ಲ.
ಹೌದವ. ಹತ್ತುದಿಲ್ಲ ಇವಂಗ ತಿಳಿಯಂಗೂ ಇಲ್ಲ.
ಬಾಗೇವಾಡಿ ತಾಲೂಕದಾಗ ಪ್ರಖ್ಯಾತ ಮಸಬಿನ
ಹೌದು.
ಏ ಆದಿಶಕ್ತಿ ಆಶೀರ್ವಾದ ನನ್ನ ತಲೆ ಮ್ಯಾಗ.
ಮ್ಯಾಗ.
ತಮ್ಮ ಕಂದ ವಿದ್ಯಾ ಹಾಡಿ ತಿಳಿಸ್ಯಾಳೋ ನಿನಗ ಹಿಂಗ. ನಿಮ್ಮ ಒಳಗಿನ ದೇವ್ರ ಎದ್ರ ತೋರ್ಸೋ ಕೂಡಿದ ಮಂದ್ಯಾಗ. ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳ್ತೇನು.
ಪೂರ್ತಿ ನಾನು ಹೇಳತೇನೆ.
ಏ ಲಕ್ಷ ಕೊಟ್ಟ ಕೇಳು ತಮ್ಮ ಹಾಡಿನ ಮ್ಯಾಗ, ಸುಳ್ಳ ಅಪ್ಪ ಅಂತ ಮಾಡಬೇಡ ಬಾಂಡ ಇದ್ದಾಗ.
ಕ್ವಾಣಗಾರ ತಂದಾಳದು ಕ್ವಾಣಗಾರ.
ಕ್ವಾಣಗಾರ ತಂದಾಳತ್ರಿ.
ಹಾ, ಕಿಲಾರಿ ಹೋರಿ ಜಾತಿ.
ತವ್ರಿ ಮನೆಗೆ ಹೋಗಿ ಒಂದ ಕ್ವಾಣ ತಂದಾಳ್ರಿ ಸುಂದರಿ, ಕಿಲಾರಿ ಹೋರಿ ಹುಟ್ಟಿತ್ರಿ ಅಂತ ಹೇಳತ್ಯಾನ.
ಹಾ, ಹಾ, ಹುಟ್ಟಿದ್ದ ನೋಡ ಇವನು ಕ್ವಾಣ.
ಕ್ವಾಣ ಕ್ವಾಣ ಹೋರಿ ನಿನಗ ಗೊತ್ತೈತಿ ಇಲ್ಲ?
ಯಾ ಈ ಕಡೆ ಹಾಕೋದು ಕ್ವಾಣಿನ ಮೇಲೆ ಕೂತ್ ಬಂದು.
ಕ್ವಾಣಿನ ಸುದ್ದಿ ಹೇಳ್ತಿ.
ಹಾ,
ನಿಮ್ಮ ಕ್ವಾಣನ ಹಲಾಲಾಗೋದು ನಮ್ಮ ದುರ್ಗವನ ಮುಂದೆ.
ಹೌದು ಹೌದಲ್ಲ.
ಆ ದುರ್ಗವನ ಮುಂದೆ ಆ ಕ್ವಾಣಿನ ಹಲಾಲಾದಂಗಿಂದ ಮಸಬಿನಾಳ ದುರ್ಗವನ ಮುಂದೆ ಬಂದತ್ಲೆ ಸುನ್ನಾಳ ಕ್ವಾಣ.
ಹಾ, ಕ್ವಾಣ ಬಂದೈತ್ರಲ್ಲ.
ನಾಳೆ 4 ಗಂಟೆಕಂದ್ರೆ ಏಕ ಮಾರ ಅಟ್ರ ತುಕಡ, ಅಟ್ರ ತುಕಡ ಮಾಡಿ ನಿನ್ನ ಬೊಗಣ್ಯಾಗ ಹಾಕೋದು.
ಹಾ, ಆಗ್ಲಿಲ್ಲ. ಯಾರಿಗೆ ತಾಳೆ ಅವಾಗ ತೊಳೆಗ
ತೊಳ್ಯಾಗ ಕೂತಾನ ಹೆಂಗ ನೋಡು ಮಗ ಕಣ್ಣು ಮುಚ್ಕೊಂಡು ಮನ್ಯಾಗ ಮುತ್ಯ ಸತ್ತಂಗ.
ಸಾಲ್ ಸಾಯ್.
ಅದಕ್ಕ ಏನು ಹೇಳಾಕತ್ತೇನ್ರಿಪ್ಪ?
ಹಾ, ಏನಂತೇವ ಕ್ವಾಣ ಅಂದ್ರೆ ಯಾವುದು ಬೇಕಲ್ಲ?
ಕ್ವಾಣ ಅಂದ್ರೆ ಯಾವುದು? ಇದು ಜೀವಾತ್ಮ ಅನ್ನುವಂಥ ಕ್ವಾಣ.
ಹೌದ್,
ಇದನ್ನು ತರಬೇಕಾದ್ರೆ ಹೆಂಗ?
ಹೆಂಗ?
ಇದಕ್ಕೆ ಮುಗದಾಣ ಹಸ್ತತಿ ಶರೀರ ಅನ್ನುವಂಥ ಹೆಂಡತಿ.
ಹೌದಾ,
ಕ್ವಾಣಿಗೆ ಮುಗದಾಣ ಹಾಕೋದು ಹೆಂಗ?
ಹೆಂಗ್ರಿ?
ಯಾವ ಜೀವಾತ್ಮ ಅನ್ನುವಂಥ ಕ್ವಾಣ ಸಿಕ್ಕಂಗ ಹಾದಿ ಬಿಟ್ಟು ಓಡ್ಲಾಕೈತಂದ್ರ ಶರೀರ ಅನ್ನುವಂಥ ಹೆಂಡತಿ ಇದನ್ನು ಅಗದಿ ಹಾದಿ ಮ್ಯಾಗ ತರಬೇಕಾದ್ರ, ಮುಗದಾಣ ಹಚ್ಚಬೇಕಾದ್ರ ಶರೀರ ಅನ್ನುವಂಥ ಹೆಂಡತಿ ಬೇಕ.
ಹೌದು, ಬೇಕಲ್ಲ.
ಅದಕ್ಕೆ ಹೇಳ್ತಾರೆ, ಏಳೂರು ಸೀಮ್ಯಾಗ ಹೊಕ್ಕ ಬಡ್ದ್ಯಾಡ್ರು ನೆಲಿ ಹತ್ಲಿಲ್ಲ ಅಂತ ಹೇಳಿ.
ಏನಂತ? ಹಾ, ಹೌದು ಹೌದು, ಹೇಳಲ್ಲ.
ಆ ಏಳೂರು ಸೀಮೆ ಯಾವುದು?
ಯಾವ್ದ್ರಿ?
ಇದು ಏಳು ಪಾದ್ರ ತೊಗಲು. ಈ ತೊಗಲದಾಗ ನಿನ್ನ ಕ್ವಾಣ ಬಡ್ದ್ಯಾಡೈತಿ, ತೊಗಲ ಬಿಟ್ಟು ಕಡ್ಯಾಕ ಬಡ್ದ್ಯಾಡಿಲ್ಲ.
ಹೌದು ಹೌದಲ್ಲ. ಇಲ್ಲ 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 ಇಲ್ಲ, ಕ್ವಾಣ ಇಲ್ಲೇ ಬಡ್ದಾಡಿತ್ತು.
ಹಾ, ಏಳು ಪದರ ಚರ್ಮ ಯಾವುದು?
ಯಾವ್ದ್ಯವ?
ಸುವಿಚರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥದ್ದು.
ಹೌದ್,
ಏಳು ಪದರ ಹೊಲ, ಏಳು ಪದರ ಸೀಮೆ ಐತಿದು.
ಐತೆ ಐತಲ್ಲ.
ಈ ಸೀಮೆ ಒಳಗ ಬಂದ ಕ್ವಾಣ ಮೇದತ್ ವಿನಃ ಕ್ವಾಣಿದ್ದಲ್ಲಿ ಸೀಮೆ ಎದ್ದು ನೋಡ್ರಿ, ಕ್ವಾಣಿದ್ದಲ್ಲಿ ಹೊಲ ಅಂದ್ರೆ ಹೋತತೇನ?
ಹಾ, ಏ ಇಲ್ಲ, ಬರ್ತೈತ್ಲ.
ಹೊಲ ಇದ್ದಲ್ಲೇ ಕ್ವಾಣ ಬರ್ಬೇಕ. ಹಂಗ ನನ್ನ ಶರೀರ ಅನ್ನುವಂಥ ಸೀಮೆ ಇದ್ದಲ್ಲೇ ನಿನ್ನ ಕ್ವಾಣ ಬಂದ ಡೊಗೈತಿ ಒಳಗ.
ಹೌದು ಹೌದಲ್ವ?
ಅದು ಯಾವುದು?
ಯಾವುದು?
ಜೀವಾತ್ಮ ಅನ್ನುವಂಥ ಕ್ವಾಣ ಬಂದ ಒಳಗೆ ಹೊಕ್ಕೈತಿ.
ಹೌದು ಹೌದು.
ಅದಕ್ಕ ಸರ್ ಕಿಲಾರಿ ಹೋರಿ ಅತ್ತ.
ಹ್ಞೂ, ಜಾತಿ ಕಿಲಾರ್ ಹೋರಿ ಅಂತ ನೋಡೋದು.
ಕಿಲಾರಿ, ಜಾತ ಕಿಲಾರಿ ಹೋರಿ ಅಂದ್ರೆ ಯಾವುದು?
ಯಾವುದು?
ಒಂದ ಅಜ್ಞಾನ ಅನ್ನುವಂಥ ಕ್ವಾಣ, ಜ್ಞಾನ ಅನ್ನುವಂಥ ಕಿಲಾರಿ ಹೋರಿ ಶರೀರ ಒಳಗ ಆಗಬೇಕಾಗೈತಿ.
ಹೌದು ಹೌದಲ್ಲ.
ಕಿಲಾರಿ ಹೋರಿ ಯಾವುದು ನೋಡ್ರಿ ನೀವು, ಅಸಲು ಕಿಲಾರಿ ಹೋರಿ ಅಟ್ಟ ಖರೀದಿ ಮಾಡ್ತಾರೆ.
ಯಾವ್ದ್ರಿ?
ಯಾರು ಖರೀದಿ ಮಾಡ್ತಾರದು?
ಯಾರು?
ಕಿಲಾರಿ ಹೋರಿ ಐತಿ ಅಸಲು ಅನ್ನುವಂಥದ್ದು ಜ್ಞಾನ ಇದ್ದವಂಗ ಮಾತ್ರ ತಿಳಿತೈತಿ. ಆ ಜ್ಞಾನನ ಒಂದು ಕಿಲಾರಿ ಹೋರಿ ಆಗ್ತೈತಿ, ಇದನ್ನ ಬಿಟ್ರೆ ಮತ್ಯಾವುದು ಆಗಂಗಿಲ್ಲ.
ಹೌದು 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 ಹೌದು, ಕರೆ ಐತ್ಲ.
ನೀ ಕೇಳಿರುವಂಥ ಪ್ರಶ್ನೆಗೆ ನಂದು ಉತ್ತರ ಬಿಡಗಡೆ. ನಿನ್ನ ಕ್ಯಾಲಿನೂ ನಿನ್ನ ಕೈಯಾಗ ಗಂಟು ಕಟ್ಟಿ ತಗೋ ಆ ಕಡೆ.
ಹಾ ಹಾ, ನಾವು ತಗೊಂಡು ಹೋಗ ಗಾಡಿ ಊರ್ ಕಡೆ.
ಅದಕ್ಕೆ ನಾವೇನು ಹೇಳ್ಬೇಕಾಗೈತಿ?
ಹಾ, ನಡಿಲಿ.
ಆಧ್ಯಾತ್ಮಿಕ ಕ್ಯಾಲಿ ಹಾಡ್ಯಾರ ಅವ್ರ.
ಹಾ, ಹಾಡ್ಯಾರಲ್ಲೇ.
ನಾವು ಆಧ್ಯಾತ್ಮಿಕ ಹಾಡೋನು.
ಅದನ್ನ ಹಾಡೋಣ್ರಲ್ಲ ನಾವು.
ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ
ಯಾಕ ಬಂದಿದೋ ಇಲ್ಲಿ, ನಿನಗೆ ಯಾರ ಕರಿಸ್ಯಾರೋ ಪ್ಯಾಲಿ?
ಕರಿಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ?
ಲಾರದೆ ಬರಬಾರದು ಬಂದ ಯಾವಲ್ಲಿ?
ಹಾ.
ಕರಿಲಾರದೆ ಬರಬಾರದು.
ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ
ಯಾಕ ಬಂದರು ಇಲ್ಲಿ?
ನಿನಗೆ ಯಾರ ಕರಿಸ್ಯಾರೋ ಪ್ಯಾಲಿ?
ನಿನಗ್ಯಾರ ಪ್ಯಾಲೆ?
ನೀನು ಯಾಕ ಬಂದಿದೋ ಇಲ್ಲಿ, ನಿನಗೆ ಯಾರ ಕರಿಸ್ಯಾರೋ ಪ್ಯಾಲಿ?
ಯಾಕ ಬಂದರು ಇಲ್ಲಿ? ಯಾರ ಕರಿಸರು ಪ್ಯಾಲೆ?
ಕರಿಲಾರದೆ ಬರಬಾರದು ಯಾವಲ್ಲಿ?
ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ ಬರಬಾರದು ಯಾವಲ್ಲಿ?
ಲಾರದೆ ಬರಲಾರದು ಬಂದ ಇರುವುದು
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಆ ಹ
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಯಾವಲ್ಲಿ? ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಯಾಕ ಬಂದದು ಇಲ್ಲಿ? ನಿನಗ್ಯಾರ ಕರಿಸರು ಪ್ಯಾಲೆ?
ತಮ್ಮ ಯಾಕ
ಯಾಕ ಬಂದದು ಇಲ್ಲಿ?
ನಿನಗೆ
ನಿನಗ್ಯಾರ ಕರಿಸರು ಪ್ಯಾಲೆ?
ಕರಿಲಾರದೆ ಬಂದು ಇರುವುದು ಯಾವ?
ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ
ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಯಾವಲ್ಲಿ? ಆ
ಅಸ್ಥಿರ ಶರೀರಂದಿ ಕಾಲಿ ನಿತ್ತ ಹೇಳವ ಯಾವ?
ಕಾಲಿ
ಯಾವಲ್ಲಿ?
ಅಸ್ಥಿರ ಶರೀರಂದಿ ಕಾಲಿ ನಿತ್ತ ಹೇಳವ ಯಾವ?
ರಂದಿ ಕಾಲಿ ಹೇಳವ ಯಾವಲ್ಲಿ?
ಯಾವಲ್ಲಿ?
ನವ ದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯದು ಎಲ್ಲಿ?
ದ್ವಾರ ಶಕ್ತಿ ಕೋಲಿ ಆರೋಪ್ಯದು ಎಲ್ಲಿ?
ನವ ದ್ವಾರ ಶಕ್ತಿ
ದ್ವಾರ ಶಕ್ತಿ ಕೋಲಿ
ಕೋಲಿ
ಬಂದು ಆರೋಪ್ಯಾದಿ.
ಆರೋಪ್ಯದು ಎಲ್ಲಿ?
ಏ ಬಾರೋ ಜೀವಾನಿ ಮಾಡು ಸೇವಾ, ಸುಳ್ಳ ತಿರುಗಿದರೆ ಕಾಲಿ.
ಮಾಡು ಮಜಾ ಅರ್ಧವ ಯಾವಲ್ಲಿ?
ಏ ಬಾರೋ ಜೀವಾನಿ ಮಾಡು ಸೇವಾ, ತಿಳ ತಿರುಗಿದರೆ ಕಾಲಿ.
ಯಾರು ಜೀವ ತಿರುಗವ ಯಾವಲ್ಲಿ? ಏ ಯಾಕ
ಯಾಕ ಬಂದದು ಇಲ್ಲಿ?
ನಿನಗ ಯಾರ ಕರಿಸರು ಪ್ಯಾಲಿ?
ಯಾರ ಕರಿಸರು ಪ್ಯಾಲೆ?
ಹುಡುಗ ಯಾಕ ಬಂದಿದೋ ನಿನಗ ಯಾರ ಕರಿಸರು ಪ್ಯಾಲಿ?
ಯಾಕ ಬಂದರು ಇಲ್ಲಿ? ಯಾರ ಕರಿಸರು ಪ್ಯಾಲೆ? ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಲಾರದೆ ಬರಬಾರದು ಬಂದ ಕೊಂಡ್ರುವುದು ಯಾವಲ್ಲಿ?
ಆ
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ.
ಇಲ್ಲಿ ಅಲ್ಲಿ ಬಂದಿದೆ ಇಲ್ಲಿ ಕರೆಯುವಲ್ಲಿ
ನಾನಿಂದ ಬಂದಿ ನಿಂದ ನೀನು ಅರಿಯವಲ್ಲಿ. ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮ್ಯಾಲ
ಬಿಡವಲ್ಲಿ ಹೋಗವ ಯಾವಲ್ಲಿ?
ಹೋಗೋದು ಯಾವಲ್ಲಿ?
ಸೀರೆ ಸಂಗ್ಯಾಕ
ಹೌದಾ?
ಸಂಗ ಯಾಕ ಬೇಡವಲ್ಲಿ?
ಬಿಡವಲ್ಲಿ, ಬಿಟ್ಟ ಮ್ಯಾಲ
ಹೋಗವ ಯಾವಲ್ಲಿ?
ಏ ನಿನ್ನ ನಿಜ ನೀ ತಿಳಿವಲ್ಲಿ ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಅಲ್ಲಿ ಪ್ಯಾಲಿ. ಹೌದ.
ಈ ನಿನ್ನ ನಿಜ ನೀ ತಿಳಿವಲ್ಲಿ ಸುಳ್ಳ
ನಿಜ ನೀವಲ್ಲಿ ಆಗಬ್ಯಾಡ ಬ್ಯಾಲಿ.
ಆಗೋ ಬ್ಯಾಡು ಪ್ಯಾಲಿ. ಏ ಯಾಕ
ಯಾಕ ಬಂದರು ಎಲ್ಲಿ ನಿನಗ್ಯಾರ ಕರಿಜರು ಪ್ಯಾಲಿ?
ನೀನು ಯಾರ ಕರಿಸರು? ನೀನು ಯಾಕ
ಯಾಕ ಬಂದರು ಎಲ್ಲಿ ಯಾರ ಕರಿಜರು ಪ್ಯಾಲಿ?
ನೀನು ಯಾರ ಕರಿಸರು ಪ್ಯಾಲಿ? ಕರಿಲಾರದೆ
ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ
ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಆ ರಲ್ಲಿ
ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ್ರಿ
ಕ್ಯಾಲಿ
ಅವಗ್ಯಾಲೆ ಊರಲ್ಲಿ ಹುಟ್ಟ
ಅಥಣಿಯ ಊರ ದಿನ ಹುಟ್ಟ
ಅವ
ತಾವಗ್ಯಾಲೆ ಯಾಣ ಬಾಯಲೆ ಆಗೋದನೆ ಕಾಲೆ.
ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಕಾಲಿ.
ಈ ವಿದ್ಯಾನ
ಯಾಣ ಬಾಯಲೆ ಆಗೋದನೆ ಕಾಲೆ.
ಕೇಳಿದರ ಆಗೋದು ನಿಕಾಲಿ. ಹೇ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ.
ಅಲ್ಲಿ
ವಾಸುದೇವ ಹೇಳಿದ್ದು ಮಾತ್ಯಾಕ
ಓ.
ಮಾತ್ಯಾಕ ಏ
ತಿಳಿವಲ್ಲಿ? ಯಾಕ ಬಂದರು ಇಲ್ಲಿ ಕರ್ಜರು ಪ್ಯಾಲೆ?
ನೀನು ಯಾರ ಕರಿಸರು? ಏ ಯಾಕ
ಯಾಕ ಬಂದರು ಎಲ್ಲಿ ಯಾರ ಕರ್ಜರು ಪ್ಯಾಲೆ?
ನೀನು ಯಾರ ಕರಿಲಾರದೆ
ಯಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ.
ಅರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಆ.